ನೋಡಿ, ಮಕ್ಕಳು ಸಮ್ಮರ್ ವೆಕೇಷನ್ ಅಥವಾ ಸಮ್ಮರ್ ಹಾಲಿಡೇಸ್ ಮನೇಲಿದ್ದಾರೆ ಅಂದ್ಕೊಳ್ತೀನಿ. ಸೊ ಬೆಳಗ್ಗೆ ಆಟ ಆಡಿದ್ದಾರೆ, ಎಲ್ಲ ಸರಿ. ಈ ಸಮಯದಲ್ಲಿ ಸ್ವಲ್ಪ ನೀವು ತಾಯಿ ತಂದೆ ಮಕ್ಕಳನ್ನು ಕೂರಿಸ್ಕೊಂಡು ಅವ್ರಿಗೆ ಸ್ವಲ್ಪ ಸಂಸ್ಕಾರದ ಪಾಠ ಮಾಡಬೇಕು. ಏನಮ್ಮ ಸುಮ್ಮನೆ ಏನೇನೋ ಮಾತಾಡ್ತೀಯ ಅಂತ ಅನ್ನೋಕೆ ಮಕ್ಕಳು ಇರಲ್ಲ ಅಥವಾ ಆ ಥರ ಏನು ಅನ್ನಲ್ಲ. ಸೊ ಒಂದು ಬೆಳಗ್ಗಿಂದಲೇ ಸುಮ್ಮನೆ ಒಂದು ಕತೆ ನೋಡ್ಕೊಂಡಿರಿ. ಓ, ಇದನ್ನು ಮಲಗೋ ಸಮಯದಲ್ಲಿ ನನ್ನ ಮಕ್ಕಳಿಗೆ ಹೇಳಬೇಕು, ಇದನ್ನು ಬೆಳಗಿಂದಲೇ ನೋಡ್ಕೊಂಡಿರಿ ನೀವು ಒಂದು ಕತೆ. ಈಗ ಪಾಪ ನಿಮಗೆ ಅವು ತುಂಬ ವಿವರಣೆ ಕೊಡಲಿಕ್ಕೆ ಆಗದೇ ಇರ್ಬೋದು, ಒಂದು ಕತೆ ಹೇಳಿ ಸಾಕು. ಹಿಂಗೆ ಅಪ್ಪ ಅಮ್ಮನ ಬೆಲೆ ತಿಳ್ಕೊಳ್ಬೇಕು, ಹೊರಗಡೆಯವ್ರ ಹತ್ರ ಹಿಂಗಿರಬೇಕು, ಹೊರಗಡೆ ಕೆಟ್ಟ ಶಬ್ದ ಯಾರ ಮೇಲೂ ಬಳಸಬಾರ್ದು, ಯಾರಿಗೂ ನೀನು ಇನ್ನೊಬ್ಬರಿಗೆ ಭಾರ ಆಗಬಾರ್ದು. ನೋಡು, ಇಂಥ ಕತೆ ಹೇಳ್ತೀನಿ ನೋಡು, ಭೀಮನ ಕತೆ, ರಾಮನ ಕತೆ, ಕೃಷ್ಣನ ಕತೆ, ಗಾಂಧೀಜಿ, ಅಂಬೇಡ್ಕರ್ ಅಥವಾ ಮಹಾನುಭಾವರ ಕತೆಗಳಿದ್ದಾವೆ. ತ್ಯಾಗ, ಕರುಣೆ, ಕ್ಷಮೆ, ಪ್ರೀತಿ, ಸಾಹಸ, ಧೈರ್ಯ ಎಲ್ಲ. ಅಂದರೆ ರಾಜಕೀಯ ಬಿಟ್ಟು ಬಿಟ್ಟು ಸುಮ್ಮನೆ ಅಧ್ಯಾತ್ಮ ಬದುಕಿಗೆ ತಿಳ್ಕೊಳ್ಬೇಕಷ್ಟೆ. ಒಳ್ಳೆಯ ವಿಚಾರವನ್ನು ಹೇಳ್ತಾ ಹೋಗಬೇಕು, ಮನೆಯಲ್ಲಿ ಸಂಸ್ಕಾರ ಕೊಡಬೇಕು. ಸಾಧ್ಯವಾದಷ್ಟು ಸಮ್ಮರ್ ಹಾಲಿಡೇಸ್ ಇದ್ದಾವಲ್ಲ, ಈ ಸಮಯದಲ್ಲಿ ಆಶ್ರಮಗಳು, ಮಠಗಳು, ಗುರುಗಳು ಅಥವಾ ಒಳ್ಳೊಳ್ಳೆಯ ಪ್ಲೇಸ್ಗಳು, ತೀರಾ ಸಿನಿಮಾ ತೋರಿಸೋದು ಅದು ಇದು ಹೆಚ್ಚು ಮಾಡೋಕೆ ಹೋಗಬೇಡಿ. ಸಮ್ಮರ್ ಹಾಲಿಡೇಸ್ ಅಂದರೆ ಬರೀ ಈ ಥರ ಎಂಜಾಯ್ ಮಾಡಬೇಕು ಅಂತ ಏನಿಲ್ಲ. ಶಾಲೆಯಲ್ಲಿ ವರ್ಷ ಪೂರ್ತಿ ಬರೀ ಪುಸ್ತಕದಲ್ಲಿರೋದು ಓದಿರ್ತಾರೆ. ಇಲ್ಲಿ ಸ್ವಲ್ಪ ಅವ್ರಿಗೆ ಅಜ್ಜಿ ತಾತ ಸಂಬಂಧಗಳ ಬೆಲೆ, ಹಬ್ಬಗಳ ಬೆಲೆ, ನೋಡು ಇವ್ರ ಕಷ್ಟ ಹಿಂಗಿದೆ, ಓ ನೋಡಿ ಇವ್ರ ಕಷ್ಟ ಹಿಂಗಿದೆ, ನೋಡಿ ಈ ಕತೆ ತಿಳ್ಕೊ, ಈ ರಾಮಾಯಣ ಓದ್ಕೋ, ಮಹಾಭಾರತ ಓದ್ಕೋ, ಹಿಂಗೆ ಬದುಕನ್ನು ಬದುಕು, ಶಾಂತವಾಗಿರು, ಬೇಗ ಎದ್ದೇಳು, ಒಂದು ಶಿಸ್ತನ್ನು ರೂಪಿಸಬೇಕಲ್ಲ. ನೋಡಿ, ನೀವು ಹೇಳೋದು ಹೇಳಿ, ಯಾವುದನ್ನು ಹೇಳ್ತಾ ಹೋಗ್ತಿರೋ ಕಾಲಕ್ರಮೇಣ ಅದು ರೂಢಿಗೆ ಬರುತ್ತೆ. ಅಯ್ಯೋ ನಮ್ಮ ಮಕ್ಕಳು ಕೇಳಲ್ಲ ಸಾ ಅಂದ್ಕೊಂಡು ನೀವೇ ಸುಮ್ಮನೆ ಆಗಬೇಡಿ. ಒಂದು ಸತಿ ಕೇಳಲ್ಲ, ಎರಡು ಸತಿ ಕೇಳಲ್ಲ, ಒಂದೊಳ್ಳೆ ಸಮಯ ನೋಡಿಕೊಂಡು ಹೇಳ್ತಾ ಇರ್ಬೇಕು ಸುಮ್ಮನೆ, ಅಲ್ವಾ?